ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸರ್ಕಾರಿ ಪ್ರೌಢಶಾಲೆ, ತಮ್ಮ ಶಾಲೆ ಹೆಸರನ್ನು ಬರ್ಕೊಳ್ತಕ್ಕಂಥದ್ದು. ಇಯರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಯಾವ ವರ್ಷ ಇದೆ ಆ ವರ್ಷವನ್ನು ಇಲ್ಲಿ ಹಾಕೊಳ್ತಕ್ಕಂಥದ್ದು. ಆಂತರಿಕ ಮೌಲ್ಯಮಾಪನ ಪುಸ್ತಕ, ವಿಷಯ ಗಣಿತ, ತರಗತಿ ಹತ್ತು. ಈಗಾಗಲೇ ವಿದ್ಯಾರ್ಥಿ ಹೆಸರು ಮಾಹಿತಿಯನ್ನು ಹಿಂದಿನ ಒಂದು ಚಟುವಟಿಕೆಗಳಲ್ಲಿ ವಿವರಣೆ ನೀಡಿದ್ದೇನೆ. ಈಗ ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ನಾಲ್ಕರಲ್ಲಿ ಬರುವಂತಹ ಚಟುವಟಿಕೆ ಏಳು ತೆಗೆದುಕೊಂಡಿರ್ತಕ್ಕಂಥ ಘಟಕ ಹೇರಾನನ ಸೂತ್ರ ಅನ್ನುವಂಥದ್ದು. ಮೌಲ್ಯಾಂಕನ ಸೂಚಕಗಳು ಅತ್ಯುತ್ತಮ, ಉತ್ತಮ, ಸಾಧಾರಣವಾಗಿ ಬರೆದರೆ ಈ ರೀತಿ ಅಂಕಗಳನ್ನು ಕೊಡಬೇಕು. ತೆಗೆದುಕೊಂಡಿರ್ತಕ್ಕಂಥ ಮಾನಕಗಳು ತ್ರಿಭುಜದ ವಿಸ್ತೀರ್ಣ ಸೂತ್ರಗಳು, ತ್ರಿಭುಜದ ಸುತ್ತಳತೆ, ಹೇರಾನನ ಸೂತ್ರದಲ್ಲಿರುವ ಎಸ್ ಕಂಡುಹಿಡಿಯೋದು, ಹೇರಾನ ಸೂತ್ರ ಬಳಸಿ ತ್ರಿಭುಜದ ವಿಸ್ತೀರ್ಣ, ಹೇರಾನ ಸೂತ್ರ ಬಳಸಿ ಚತುರ್ಭುಜದ ವಿಸ್ತೀರ್ಣ. ಪ್ರತಿಯೊಂದಕ್ಕೂ ಮೂರು ಮೂರು ಅಂಕಗಳು. ಅತ್ಯುತ್ತಮವಾಗಿ ಬರೆದರೆ ಮೂರು ಅಂಕ, ಉತ್ತಮವಾಗಿ ಬರೆದರೆ ಎರಡು ಅಂಕಗಳು, ಸಾಧಾರಣವಾಗಿ ಬರೆದರೆ ಅಂಕಗಳು. ಯಾವ ರೀತಿಯಾಗಿ ಬರೆದಾನ ಅಂತಕ್ಕಂಥ ನೋಡಿ ಅದರ ಆಧಾರದ ಮೇಲೆ ಇಲ್ಲಿ ಅಂಕಗಳನ್ನ ಕೊಡುವಂಥದ್ದು ವಿಷಯ ಶಿಕ್ಷಕರ ಸಹಿ. ಈಗ ಮಾನಕ ಒಂದನ್ನು ನೋಡ್ತಾ ಹೋಗೋಣ. ತ್ರಿಭುಜದ ವಿಸ್ತೀರ್ಣ ಸೂತ್ರಗಳು. ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರಗಳನ್ನು ಬರೆಯಿರಿ. ಇಲ್ಲಿ ಬರೀಲಿಕ್ಕೆ ಸ್ಥಳಾವಕಾಶವನ್ನು ಕೂಡ ನಾನು ಕೊಟ್ಟಿದ್ದೇನೆ. ತ್ರಿಭುಜದ ವಿಸ್ತೀರ್ಣ ಸೂತ್ರ. ಎರಡನೇ ಮಾನಕ ತ್ರಿಭುಜದ ಸುತ್ತಳತೆ. ಪ್ರಶ್ನೆ ಎರಡು, ಈ ಕೆಳಗಿನ ಅಳತೆಗಳನ್ನು ಉಪಯೋಗಿಸಿ ತ್ರಿಭುಜದ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ನಾಲ್ಕು ಪ್ರಶ್ನೆಗಳಿಗೆ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ತ್ರಿಭುಜದ ಸುತ್ತಳತೆಯನ್ನು ಕಂಡುಹಿಡಿಯುವಂಥದ್ದು. ಇನ್ನು ಮಾನಕ ಮೂರಕ್ಕೆ ಸಂಬಂಧಪಟ್ಟಂತೆ ಹೇರಾನ ಸೂತ್ರದಲ್ಲಿರುವ ಎಸ್ ಕಂಡುಹಿಡಿಯುವುದು ತ್ರಿಭುಜದ ಸುತ್ತಳತೆ ಅರ್ಧ. ಎಸ್ ಮೀನ್ಸ್ ತ್ರಿಭುಜದ ಸುತ್ತಳತೆ ಅರ್ಧ. ಇಲ್ಲಿ ಬೆಲೆಗಳನ್ನು ಕೊಡಲಾಗಿದೆ. ಅದರ ಸುತ್ತಳತೆ ಅರ್ಧ ಅಂದ್ರೆ ಏನು, ಎಸ್ ನ ಬೆಲೆಯನ್ನು ಇಲ್ಲಿ ಕಂಡುಹಿಡಿಯುವಂಥದ್ದು. ಇಲ್ಲಿ ಐದು ಪ್ರಶ್ನೆಗಳನ್ನು ಕೊಡಲಾಗಿದೆ. ಇನ್ನು ಮಾನಕ ನಾಲ್ಕಕ್ಕೆ ಸಂಬಂಧಪಟ್ಟಿರುವಂತೆ ಹೇರಾನನ ಸೂತ್ರ ಬಳಸಿ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥದ್ದು. ಆರು ಸೆಂಟಿಮೀಟರ್, ಐದು ಸೆಂಟಿಮೀಟರ್, ಮೂರು ಸೆಂಟಿಮೀಟರ್ ಕೊಡಲಾಗಿದೆ. ಆ ತ್ರಿಭುಜದ ವಿಸ್ತೀರ್ಣವನ್ನ ಹೇರಾನನ ಸೂತ್ರ ಉಪಯೋಗಿಸಿ ಕಂಡುಹಿಡಿತಕ್ಕಂಥ ಪ್ರಶ್ನೆ ಮೂರು ಪ್ರಶ್ನೆಗಳನ್ನು ಕೊಡಲಾಗಿದೆ. ಇನ್ನು ಮಾನಕ ಐದಕ್ಕೆ ಸಂಬಂಧಪಟ್ಟಂತೆ ಹೇರಾನ ಸೂತ್ರ ಬಳಸಿ ಚತುರ್ಭುಜದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥದ್ದು. ಇಲ್ಲೊಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ ಐದನೇದು. ಈ ಚತುರ್ಭುಜದ ಬಾಹುಗಳು ನೂರು ಮೀಟರ್ ಹಾಗೂ ಒಂದು ಕರ್ಣದ ಉದ್ದ ನೂರ ಅರವತ್ತು ಮೀಟರ್ ಆದರೆ ಚತುರ್ಭುಜದ ವಿಸ್ತೀರ್ಣವನ್ನು ಕಂಡುಹಿಡ್ರಿ. ಅದೇ ರೀತಿ ಎರಡನೇ ಪ್ರಶ್ನೆ ಕೊಟ್ಟರೆ ಒಂದು ಉದ್ಯಾನವನವು ಎ ಬಿ ಸಿ ಡಿ ಚತುರ್ಭುಜಾಕಾರದಲ್ಲಿ ಅದರಲ್ಲಿ ಕೋನ ಸಿ ತೊಂಬತ್ತು ಡಿಗ್ರಿ, ಎ ಬಿ ಒಂಬತ್ತು, ಬಿ ಸಿ ಹನ್ನೆರಡು ಸೆಂಟ್ ಹನ್ನೆರಡು ಮೀಟರ್, ಸಿ ಡಿ ಐದು ಮೀಟರ್ ಆದರೆ A D is equal to ಎಂಟು ಮೀಟರ್ ಮತ್ತು ಅದು ಕ್ರಮಿಸುವ ಆಕ್ರಮಿಸುವ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಈಗ ಆ ಮಾನಕಗಳಿಗೆ ಸಂಬಂಧಪಟ್ಟಿರುವಂತಹ ಐದು ಮಾನಕಗಳಿಗೆ ಈಗ ಉತ್ತರಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಮಾನಕ ಒಂದಕ್ಕೆ ಸಂಬಂಧಪಟ್ಟಿರುವಂತಹ ತ್ರಿಭುಜದ ವಿಸ್ತೀರ್ಣಗಳನ್ನು ಕಂಡುಹಿಡಿಯುವಂತಹ ಸೂತ್ರಗಳನ್ನು ಬರೆಯಿರಿ ಅಂತಿತ್ತು. ಲಂಬಕೋನ ತ್ರಿಭುಜ ಇದ್ದಾಗ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಒನ್ ಬೈ ಟು ಪಾದ ಇಂಟು ಎತ್ತರ. ಸಮಬಾಹು ತ್ರಿಭುಜ ಇದ್ದಾಗ ತ್ರಿಭುಜದ ವಿಸ್ತೀರ್ಣ is equal to root three by four A square. ಇನ್ನು ಬಾಹುಗಳ ಅಳತೆಯನ್ನು ಕೊಟ್ಟಾಗ ತ್ರಿಭುಜದ ವಿಸ್ತೀರ್ಣಗಳಂದ್ರೆ ಅಸಮಬಾಹು ಇದ್ದಾಗ ಅಂದ್ರೆ ಬಾಹುಗಳ ಅಳತೆಯನ್ನು ಕೊಟ್ಟಾಗ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯುವಂತ ಸೂತ್ರ. ಇನ್ನು ಮಾನಕ ಎರಡಕ್ಕೆ ಸಂಬಂಧಪಟ್ಟಿರುವಂತೆ ಈ ತ್ರಿಭುಜದ ಸುತ್ತಳತೆಯನ್ನು ಕಂಡುಹಿಡಿತಕ್ಕಂಥ ಹತ್ತು ಎಂಟು ಒಂಬತ್ತು ತ್ರಿಭುಜದ ಸುತ್ತಳತೆ ತ್ರಿಭುಜದ ಮೂರು ಬಾಹುಗಳ ಮೊತ್ತನೇ ತ್ರಿಭುಜದ ಸುತ್ತಳತೆ ಆಗುತ್ತೆ. ಹಾಗಾಗಿ ಆ ಮೂರು ಬಾಹುಗಳ ಅಳತೆಗಳ ಮೊತ್ತವನ್ನು ಇಲ್ಲಿ ಕಂಡುಹಿಡಿದು ಕೊಡಲಾಗಿದೆ. ಹಾಗಾಗಿ ತ್ರಿಭುಜದ ಸುತ್ತಳತೆ ಯಾವುದೇ ಒಂದು ಆಕೃತಿಯ ಸುತ್ತಳತೆ ಅಂದ್ರೆ ಆ ಬಾಹುಗಳ ಎಷ್ಟು ಬಾಹು ಇರುತ್ತೆ ಅಷ್ಟು ಬಾಹುಗಳ ಸುತ್ತಳತೆ. ಅಲ್ಲಿ ತ್ರಿಭುಜ ಇರೋದ್ರಿಂದ ಮೂರು ಬಾಹುಗಳ ಮೊತ್ತನೇ ಆ ತ್ರಿಭುಜದ ಸುತ್ತಳತೆಯನ್ನು ಆಗುತ್ತೆ ಅಂತ. ಇನ್ನು ಮಾನಕ ಮೂರಕ್ಕೆ ಸಂಬಂಧಪಟ್ಟಿರುವಂತೆ ಹೇರಾನ ಸೂತ್ರದಲ್ಲಿ ಎಸ್ ಅಂದ್ರೆ ತ್ರಿಭುಜದ ಸುತ್ತಳತೆ ಅರ್ಧ, S is equal to A plus B plus C divide by two ಬೆಲೆಯನ್ನು ಕಂಡುಹಿಡಿರಿ. ಎ ಬಿ ಸಿ ಅನ್ನು ಕೊಡಲಾಗಿದೆ. ಎ ಪ್ಲಸ್ ಬಿ ಪ್ಲಸ್ ಅಂದ್ರೆ ಮೂರು ಪ್ಲಸ್ ನಾಲ್ಕು ಪ್ಲಸ್ ಐದು ಅಂದ್ರೆ ಹನ್ನೆರಡು, ಹನ್ನೆರಡಕ್ಕೆ ಎರಡರಿಂದ ಭಾಗಿಸಿದಾಗ ಆರು ಸೆಂಟಿಮೀಟರ್. ನಾಲ್ಕು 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 ಆರು ಇದೆ, ನಾಲ್ಕು ಪ್ಲಸ್ ನಾಲ್ಕು ಪ್ಲಸ್ ಆರು ಅಂದ್ರೆ ಹದಿನಾಲ್ಕು ಭಾಗಿಲೆ ಎರಡು ಅಂದ್ರೆ ಏಳು ಸೆಂಟಿಮೀಟರ್. ಈ ರೀತಿ ಐದು ಪ್ರಶ್ನೆಗಳಿಗೆ ಇಲ್ಲಿ ನಾಲ್ಕು ಮತ್ತು ಐದನೇ ಪ್ರಶ್ನೆಗಳಿಗೆ ಕೂಡ ಆ ತ್ರಿಭುಜದ ಸುತ್ತಳತೆ ಅಂದ್ರೆ ಏನು, ಸುತ್ತಳತೆ ಅರ್ಧ ಅಂದ್ರೆ ಎಸ್ ಬೆಲೆಯನ್ನ ಕಂಡುಹಿಡಿಯಲಾಗಿದೆ. ಎ ಅಂದ್ರೆ ಬಿ ಅಂದ್ರೆ ಸಿ ಅಂದ್ರೆ ಮೂರು ಬಾಹುಗಳ ಉದ್ದವನ್ನ ಕೂಡಿಸಿ ಅದನ್ನು ಎರಡರಿಂದ ಭಾಗಿಸಿದಾಗ ಅದು ಎಸ್ ಬೆಲೆಯನ್ನ ಬರುತ್ತೆ. ಇನ್ನು ಮಾನಕ ನಾಲ್ಕಕ್ಕೆ ಸಂಬಂಧಪಟ್ಟಿರುವಂತೆ ಹೇರಾನ ಸೂತ್ರ ಬಳಸಿ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಬಾಹುಗಳ ಅಳತೆಯನ್ನು ಕೊಟ್ಟಿದ್ದಾರೆ. ಹೇರಾನನ ಸೂತ್ರ ಏನಿದೆ, ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ S into bracket S minus A into S minus B into S minus C ಇದೆ. ಹಾಗಾಗಿ ಎಸ್ ಅನ್ನ ಕಂಡುಹಿಡಿಬೇಕು. ಎಸ್ ಅಂದ್ರೆ A plus B plus C divide by two, A ಅಂದ್ರೆ ಆರು, ಬಿ ಅಂದ್ರೆ ಐದು, ಸಿ ಅಂದ್ರೆ ಮೂರು ಡಿವೈಡ್ ಬೈ ಟು, ಐದು ಮೂರು ಎಂಟು ಆರು ಹದಿನಾಲ್ಕು ಭಾಗಿಲೆ ಎರಡು ಅಂದ್ರೆ ಏಳು ಸೆಂಟಿಮೀಟರ್. ಎಸ್ ಅಂದ್ರೆ ಏಳು, ಎಲ್ಲ ತಲೆ ಎಸ್ ಇದ್ದಲ್ಲಿ ಏಳು ತುಂಬಲಾಗಿದೆ. ಎ ಅಂದ್ರೆ ಮೊದಲನೇ ಬಾಹು ಆರು, ಬಿ ಅಂದ್ರೆ ಎರಡನೇ ಬಾಹು ಐದು, ಸಿ ಅಂದ್ರೆ ಮೂರನೇ ಬಾಹು ಏಳು. ಏಳರಲ್ಲಿ ಆರು ಹೋದ್ರೆ ಒಂದು, ಏಳರಲ್ಲಿ ಐದು ಹೋದ್ರೆ ಎರಡು, ಏಳರಲ್ಲಿ ಮೂರು ಹೋದ್ರೆ ನಾಲ್ಕು, ಎರಡು ನಾಲ್ಕು ಎಂಟು, ಎಂಟು ಏಳು ಐವತ್ತಾರು ಅಂದ್ರೆ ಈ ರೂಟ್ ಐವತ್ತಾರು ಅಂತಕ್ಕಂಥದ್ದು ಏನಾಯ್ತು, ಹದಿನಾಲ್ಕು ನಾಲ್ಕಲೆ ಐವತ್ತಾರು ಅಂತ ಬರೆಯಲಾಗಿದೆ. ಹದಿನಾಲ್ಕು ನಾಲ್ಕಲೆ ಐವತ್ತಾರು ಅಂದ್ರೆ ನಾಲ್ಕರ ವರ್ಗ ಮೂಲ ಎರಡು, ರೂಟ್ನಲ್ಲಿ ಹದಿನಾಲ್ಕನ್ನು ಉಳಿತು. ಅದೇ ರೀತಿ ಎರಡನೇ ಪ್ರಶ್ನೆ ಕೂಡ ಇಲ್ಲಿ ಪರಿಹಾರವನ್ನು ಕಂಡುಹಿಡಿಯಲಾಗಿದೆ. ಇಲ್ಲಿ ಕೊಟ್ಟಿರುವಂತಹ ತ್ರಿಭುಜದ ಬಾಹುಗಳ ಉದ್ದವನ್ನು ಕೊಟ್ಟಿದ್ದಾರೆ, ಅದರ ಎಸ್ ಅನ್ನು ಕಂಡುಹಿಡಿಯಲಾಗಿದೆ. ಎಸ್ ಕಂಡುಹಿಡಿದ ನಂತರ ತ್ರಿಭುಜದ ವಿಸ್ತೀರ್ಣ ಸೂತ್ರದಲ್ಲಿ ಬೆಲೆಗಳನ್ನು ಆದೇಶಿಸಿ ಇಲ್ಲಿ ಉತ್ತರವನ್ನು ಕಂಡುಹಿಡಿಯಲಾಗಿದೆ. ಇದರ Pdf link ಅನ್ನು ಕೂಡ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ. ಇನ್ನು ಅದೇ ರೀತಿ ಮೂರು ಮೂರನೇ ಲೆಕ್ಕ ಕೂಡ ಇದನ್ನು ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯುವಂತ ಪ್ರಶ್ನೆನೇ ಇದೆ. ಇಲ್ಲಿ ಕೂಡ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಲಾಗಿದೆ. ಇನ್ನು ಮಾನಕ ಐದಕ್ಕೆ ಸಂಬಂಧಪಟ್ಟಂತೆ ಹೇರಾನ್ ಸೂತ್ರ ಬಳಸಿ ಚತುರ್ಭುಜದ ವಿಸ್ತೀರ್ಣ ಅಂತ ಕೇಳಿದ್ರೆ, ಚತುರ್ಭುಜದಲ್ಲಿ ಎ ಬಿ ಮತ್ತು ಈ ಚತುರ್ಭುಜದ ಬಾಹುಗಳು ನೂರು ಅಂತ ಕೊಟ್ಟಿದ್ದಾರೆ, ಇದು ನೂರು ಅಂತ ಕೊಟ್ಟಿದ್ದಾರೆ ಮತ್ತು ಇನ್ನೊಂದು ಬಾಹುವಿನ ಉದ್ದ ನೂರ ಕೊಟ್ಟಿದ್ದಾರೆ, ಕರ್ಣದ ಉದ್ದ ನೂರ ಅರವತ್ತಿದೆ. ಹಾಗಾಗಿ ಈ ಕಡೆ ಚತುರ್ಭುಜದ ಬಾಹುಗಳು ಅಂದ್ರೆ ಚತ್ ಈ ಒಂದು ಚತುರ್ಭುಜದ ಎಲ್ಲಾ ಬಾಹುಗಳ ಉದ್ದ, ಚತುರ್ಭುಜದ ಬಾಹುಗಳು ಎಲ್ಲಾನು ನೂರು ಮೀಟರ್ ಇದೆ, ಕರ್ಣದ ಉದ್ದ ನೂರ ಅರವತ್ತಿದೆ. ಈ ತ್ರಿಭುಜವನ್ನು ತೆಗೆದುಕೊಂಡು ವಿಸ್ತೀರ್ಣ, ಇದರ ವಿಸ್ತೀರ್ಣ ಕಂಡುಹಿಡಿದು ಎರಡು ಟೋಟಲ್ ಅನ್ನು ಮಾಡಬೇಕು. ಈಗ A B A C is equal to ನೂರು centimetre, B C is equal to ನೂರ ಅರವತ್ತು ಅಂದ್ರೆ ಈ ತ್ರಿಭುಜದ ಸುತ್ತಳತೆಯ ಅರ್ಧ ಸುತ್ತಳತೆ ಅಂದ್ರೆ S is equal to one eighty ಆಯಿತು. ಇದರ ಸೂತ್ರವನ್ನು ಹಚ್ಚಲಾಗಿದೆ. ಎ ಅಂದ್ರೆ ನೂರು, ಬಿ ಅಂದ್ರೆ ನೂರು, ಸಿ ಅಂದ್ರೆ ನೂರ ಅರವತ್ತು. ಇದನ್ನು ಬಿಡಿಸಿದಾಗ ನಾಲ್ಕು ಸಾವಿರ ಎಂಟುನೂರ ಮೀಟರ್ ಸ್ಕ್ವೇರ್ ಬಂತು. ಇದೇ ರೀತಿ ಈ ಬಿ ಸಿ ಡಿ ತ್ರಿಭುಜದ ಸುತ್ತಳತೆಯನ್ನು ಕೂಡ ಇಲ್ಲಿ ಕಂಡುಹಿಡಿದರೆ ಅರ್ಧ ಸುತ್ತಳತೆ ಒನ್ ಏಯ್ಟಿ, ಬಿ ಸಿ ಡಿಯ ವಿಸ್ತೀರ್ಣವನ್ನು ಮತ್ತೆ ಸೂತ್ರವನ್ನು ಹಚ್ಚಿ ಬಿಡಿಸಿದಾಗ ನಾಲ್ಕು ಸಾವಿರದ ಎಂಟುನೂರು ಮೀಟರ್ ಸ್ಕ್ವೇರ್. ಈಗ ಎ ಬಿ ಸಿ ಡಿ ಚತುರ್ಭುಜ ವಿಸ್ತೀರ್ಣ is equal to A B ಸಿಯ ವಿಸ್ತೀರ್ಣ ಪ್ಲಸ್ ತ್ರಿಭುಜ ಬಿ ಸಿ ಡಿಯ ವಿಸ್ತೀರ್ಣ. ಎ ಬಿ ಸಿ ಡಿ ಚತುರ್ಭುಜ ವಿಸ್ತೀರ್ಣ ನಾಲ್ಕು ಸಾವಿರದ ಎಂಟುನೂರು ಪ್ಲಸ್ ನಾಲ್ಕು ಸಾವಿರದ ಎಂಟುನೂರು ಅಂದ್ರೆ ಒಂಬತ್ತು ಸಾವಿರದ ಆರುನೂರು ಮೀಟರ್ ಸ್ಕ್ವೇರ್ ಅನ್ನುವಂಥ ಉತ್ತರ.
ಪರಿಹಾರ: ತ್ರಿಭುಜ ಬಿ ಸಿ ಡಿಯಲ್ಲಿ ಸಿ ಕೋನ ತೊಂಬತ್ತು ಡಿಗ್ರಿ ಇದೆ. ಬಿ ಸಿ ಹನ್ನೆರಡು ಕೊಟ್ಟಿದ್ದಾರೆ, ಸಿ ಡಿ ಐದು ಮೀಟರ್ ಕೊಟ್ಟಿದ್ದಾರೆ. ಪೈಥಾಗೊರಸನ ಪ್ರಮೇಯದ ಪ್ರಕಾರ ಬಿ ಡಿ ಉದ್ದವನ್ನು ಕಂಡುಹಿಡಿಯಲಾಗಿದೆ, ಹದಿಮೂರು ಮೀಟರ್ನ ಬಂದಿದೆ. ಈಗ ಬಿ ಡಿ ಹದಿಮೂರು, ಬಿ ಸಿ ಹನ್ನೆರಡು, ಸಿ ಡಿ ಐದು ಅಂದ್ರೆ ಈ ತ್ರಿಭುಜದಲ್ಲಿ ಈ ತ್ರಿಭುಜ ಬಿ ಸಿ ಡಿಯ ವಿಸ್ತೀರ್ಣವನ್ನು ಕಂಡುಹಿಡಬೇಕಾದ್ರೆ ಹಾಗೆ ಮೊದಲು ಎಸ್ ಅನ್ನು ಕಂಡುಹಿಡಿದಾಗ ಎಸ್ ಎಸ್ ಹದಿನೈದು ಬಂತು. ಬಿ ಸಿ ಡಿಯ ವಿಸ್ತೀರ್ಣ ಕೊಟ್ಟು ಸೂತ್ರವನ್ನು ಉಪಯೋಗಿಸಿ ಬೆಲೆಗಳನ್ನು ಆದೇಶಿಸಿದಾಗ ಎಷ್ಟು ಬಂತು? ಅದರ ವಿಸ್ತೀರ್ಣ ಮೂವತ್ತು ಮೀಟರ್ ಸ್ಕ್ವೇರ್. ಅಂದ್ರೆ ಇದರ ವಿಸ್ತೀರ್ಣ ಬಿ ಸಿ ಡಿಯ ವಿಸ್ತೀರ್ಣ ಮೂವತ್ತು ಮೀಟರ್ ಸ್ಕ್ವೇರ್. ಈಗ ಎ ಬಿ ಡಿ ತ್ರಿಭುಜದಲ್ಲಿ ಕೂಡ ಎಲ್ಲ ಬಾಹುಗಳು ಗೊತ್ತಿವೆ. ಹಾಗೆ ಇದೇ ರೀತಿ ತ್ರಿಭುಜ ಎ ಬಿ ಡಿಯ ವಿಸ್ತೀರ್ಣವನ್ನು ನಾವು ಕಂಡುಹಿಡಬೇಕಾದ್ರೆ ಅದರ ಸುತ್ತಳತೆ ಅರ್ಧ ಸುತ್ತಳತೆ ಎಸ್ is equal to ಹದಿನೈದು, ಎ ಬಿ ಡಿಯ ವಿಸ್ತೀರ್ಣ is equal to ಕಂಡುಹಿಡಿದಾಗ six root thirty five ಅನ್ನ ಬಂದಿದೆ. ಉದ್ಯಾನವನ ಎ ಬಿ ಸಿ ಡಿ ಚತುರ್ಭುಜದ ವಿಸ್ತೀರ್ಣ is equal to Tribhuja B C D ವಿಸ್ತೀರ್ಣ ಪ್ಲಸ್ ತ್ರಿಭುಜ ಎ ಬಿ ಡಿ ವಿಸ್ತೀರ್ಣವನ್ನ ಟೋಟಲ್ ಮಾಡಬೇಕು. ಮೂವತ್ತು ಪ್ಲಸ್ ಆರು ರೂಟ್ ಮೂವತ್ತು ಐದು ಮೀಟರ್ ಸ್ಕ್ವೇರ್ ಅನ್ನುವಂಥ ಉತ್ತರ. ಆತ್ಮೀಯರೇ, ಈ ರೀತಿಯಾಗಿ ನಿರಂತರವಾಗಿ ಒಂಬತ್ತನೇ ತರಗತಿಗೆ ಸಂಬಂಧಪಟ್ಟಿರುವಂತಹ ಸಂಪೂರ್ಣವಾದಂಥ ಎಲ್ಲ ಚಟುವಟಿಕೆಗಳನ್ನ ನಾನು ಮಾಡಿ ಮತ್ತೆ ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಗಳು ಎಂಟು ಚಟುವಟಿಕೆಗಳ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ.